Hello everyone, welcome back to my channel. ಇದು ಸಂಡೇ, ನಾನು ಮಧ್ಯಾಹ್ನದಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ನಾನು ಚಿಕನ್ ಕರಿ ಮಾಡಿದ್ದೆ. ಸೊ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಈ ಮಲಬಾರ್ ಪರಾಟನ ಬ್ಲಿಂಕಿಟ್ಟಲ್ಲಿ ಆರ್ಡರ್ ಮಾಡಿದ್ದೆ. ಇದು ನಮಗೆ ಇಲ್ಲಿ ಶಾಪಲ್ಲಿ ಸಿಗೋದು ಸ್ವಲ್ಪ ರೇರೇನೆ, ಮ್ಯಾಕ್ಸಿಮಮ್ ನನಗೆ ಸಿಗಲೇ ಇಲ್ಲ ಅಂತ ಹೇಳ್ಬೋದು. ಸೊ ನಾನು ಬ್ಲಿಂಕಿಟ್ಟಲ್ಲಿ ಏನಾದರೂ ಐಟಮ್ಸ್ ಮಾಡಬೇಕು ಅಂದರೆ ಆವಾಗ ನಾನು ಇದನ್ನು ಚೆಕ್ ಮಾಡ್ತೀನಿ. ಅವೈಲೇಬಲ್ ಇದೆ ಅಂದರೆ ಆರ್ಡರ್ ಮಾಡ್ತೀನಿ. ನನಗೆ ಮತ್ತು ನನ್ನ ಮಕ್ಕಳಿಗೆ ತುಂಬ ಇಷ್ಟ ಇದು. ಸೊ ಹಾಗಾಗಿ ನಾನು ಅವತ್ತು ಕೂಡ ಆರ್ಡರ್ ಮಾಡಿದ್ದೆ. ಅದನ್ನು ಇವಾಗ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಇಲ್ಲ ತುಪ್ಪ ಹಾಕಿ ಈ ಥರ ಬೇಯಿಸಿದ್ರೆ ಆಯಿತು. ಒಂದು ಪ್ಯಾಕೆಟಲ್ಲಿ ಐದು ಏನಿರುತ್ತೆ ಅಷ್ಟೇ. ಮತ್ತು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಲ್ಲ ಹೆಣ್ಮಕ್ಳು ಅಂದರೆ ಮೂವತ್ತು ವರ್ಷ ಆಗಿದ್ಮೇಲೆ ಸ್ವಲ್ಪ ನಮಗೆ ಎನರ್ಜಿ ಕಮ್ಮಿ ಆಗಿದ ಥರ ಆಗುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಈ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಹೆಣ್ಮಕ್ಳಿಗೆ ಕೆಲವೊಂದ್ಸಲ ಇರಿಟೇಷನ್ ಆಗೋದು, ಹಾಗೆ ನಮಗೆ ಅನ್ವಾಂಟೆಡ್ ಹೇರ್ಸ್ ಅನ್ನೋದು ಜಾಸ್ತಿ ಆಗುತ್ತೆ, ಏನು ಕೆಲಸ ಮಾಡ್ಬೇಕಂದ್ರೆ ಇಷ್ಟ ಆಗಲ್ಲ, ಲೇಸಿನೆಸ್ ಬರುತ್ತೆ, ಒಂದೊಂದ್ಸಲ ಏನಕ್ಕೂ ಬೇಜಾರಾಗ್ತಾ ಇರುತ್ತೆ, ಏನಕ್ಕೆ ಅಂತಾನೆ ನಮಗೆ ಗೊತ್ತಿರಲ್ಲ. ಸೊ ಇದೆಲ್ಲ ಏನಂದ್ರೆ ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ರೆ ಮಾತ್ರ ಈ ಥರ ಎಲ್ಲ ಆಗೋದು. ಸೊ ಹಾಗಾಗಿ ಹೆಣ್ಮಕ್ಳು ಸ್ಪೆಷಲ್ ಆಗಿ ಕೇರ್ ಮಾಡ್ಕೊಳ್ಬೇಕು ಅನ್ನೋದು ಸ್ವಲ್ಪ ಕಷ್ಟನೇ. ಯಾರು ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೊಳ್ಳಲ್ಲ ಹೆಣ್ಮಕ್ಳು ಮ್ಯಾಕ್ಸಿಮಮ್. ಅದಕ್ಕೋಸ್ಕರ ನಾನಿವತ್ತು ಈಸಿಯಾಗಿ ಮನೆಯಲ್ಲೇ ಒಂದು ಫುಡ್ಡನ್ನು ತಯಾರು ಮಾಡ್ಕೊಳ್ಬೋದು ನೋಡಿ ಇದು. ಸೊ ಇದನ್ನ ಸ್ವಲ್ಪ ಸ್ವಲ್ಪನೇ ಅಂದ್ರೆ ಎವ್ರಿ ಡೇ ಮಧ್ಯಾಹ್ನ ಊಟ ಆಗಿದ್ಮೇಲೆ ಒಂದ್ ಪೀಸು ತಿಂದ್ರೆ ಸಾಕು. ಇದರಲ್ಲಿ ಈ ಏನಿದೆ, ನಾನು ಏನೇನೆಲ್ಲ ಇದರಲ್ಲಿ ಯೂಸ್ ಮಾಡಿದ್ದೀನಿ ಮತ್ತು ಇದನ್ನ ಹೇಗೆ ಮಾಡಬೇಕು ಅಂತ ಎಲ್ಲ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಜಾಸ್ತಿ ಖರ್ಚು ಆಗುವಂಥ ಐಟಮ್ಸ್ ಏನು ಇಲ್ಲ, ಈಸಿಯಾಗಿ ನಮಗೆ ಎಲ್ಲ ಕಡೆ ಸಿಗುವಂಥದ್ದೇ. ಇಲ್ಲ ಅಂದರೆ ನಮ್ಮ ಮನೆಯಲ್ಲೂ ಕೂಡ ನಾವು ಇಟ್ಟಿರ್ತೀವಿ ಇದೆಲ್ಲ ಐಟಮ್ಸ್ನ. ಸೊ ಇದನ್ನೆಲ್ಲ ಹಾಕಿ ನಾವು ಹೇಗೆ ಈ ಫುಡ್ಡನ್ನು ತಯಾರು ಮಾಡ್ಕೋಬೋದು ಅಂತ ಹೇಳಿ ಇವತ್ತು ನೋಡೋಣ. ಇದು ನೋಡಿ, ಇದು ಕಪ್ಪು ಬೆಲ್ಲ ನನಗೆ ಇಲ್ಲಿ ಪಂಜಾಬಲ್ಲಿ ಸಿಕ್ಕಿದ್ದು, ನನ್ನ ಹಸ್ಬೆಂಡ್ ತಗೊಂಡು ಬಂದಿದ್ರು. ಡೈರೆಕ್ಟಾಗಿ ರೈತರೇ ಅದನ್ನ ಸೇಲ್ ಮಾಡ್ತಾ ಇರ್ತಾರೆ. ತುಂಬಾ ಒಳ್ಳೆ ಕ್ವಾಲಿಟಿ ಬೆಲ್ಲ ಇದು. ನಮಗೆ ಉತ್ತರ ಕನ್ನಡ ಕಡೆ ಎಲ್ಲ ಜೋನಿ ಬೆಲ್ಲ ಅಂತ ಸಿಗುತ್ತೆ. ಇದನ್ನ ಮೆಲ್ಟ್ ಮಾಡಿದ್ರೆ ನಮಗೆ ಜೋನಿ ಬೆಲ್ಲ ಟೈಪೇ ಬರುತ್ತೆ. ಮತ್ತೆ ಇದ್ರ ಜೊತೆ ಇವರು ಎಳ್ಳು ಮತ್ತೆ ಸೋಂಪು ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಅಂದ್ರೆ ಊಟ ಆಗಿದ್ಮೇಲೆ ಒಂದು ಚಿಕ್ಕ ಪೀಸು ಈ ಬೆಲ್ಲ ತಿಂದ್ರೆ ತುಂಬಾ ಒಳ್ಳೇದು. ಇಲ್ಲಾಂದ್ರೆ ನಾವು ನಾರ್ಮಲ್ ಆಗಿ ಅಡುಗೆಯಲ್ಲೂ ಕೂಡ ಯೂಸ್ ಮಾಡ್ಕೋಬಹುದು. ಈ ಬೆಲ್ಲನ ನಾನಿವಾಗ ಕುಟ್ಟುತ್ತಾ ಇದ್ದೀನಿ. ನೀವು ಯಾವತ್ತಾಗಿದ್ರು ಇದನ್ನ ಮಾಡುವಾಗ ಬೆಲ್ಲನ ಒಳ್ಳೆ ಕ್ವಾಲಿಟಿದ ತಗೊಳ್ಳಿ, ಇಲ್ಲ ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ. ಒಂದೊಂದು ಬೆಲ್ಲ ಹುಳಿ ಹುಳಿ ಇರುತ್ತೆ, ಹಾಗೆ ಪ್ಯಾಕೆಟಲ್ಲೆಲ್ಲ ತಗೊಂಡಿದ್ದು ಎಲ್ಲ ಸ್ವಲ್ಪ ಹಾಳಾಗಿರುತ್ತೆ, ಕಸ ಎಲ್ಲ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ನನಗೆ ಮಾತ್ರ ಒಳ್ಳೆ ಬೆಲ್ಲ ಸಿಕ್ಕುದೆ ಸಿಕ್ಕಿದೆ. ಸೊ ನೀವು ಕೂಡ ಆ ಥರನೇ ನೋಡಿಕೊಂಡು ಒಳ್ಳೆ ಬೆಲ್ಲನ ತಗೊಳ್ಳಿ.
ಇದರಲ್ಲಿ ತುಂಬ ಐರನ್ ಕಂಟೆಂಟ್ ಇರೋ ಇರೋದ್ರಿಂದ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು. ಸೊ ನೋಡಿ, ಇವಾಗ ನಾನು ಈ ಬೌಲ್ ಇದೆ ಅಲ್ವಾ, ಅದರಲ್ಲಿ ಒಂದು ಬೌಲ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಅದೇ ಪ್ರಮಾಣದಲ್ಲಿ ಈ ಚನ್ನ ಹುರಿಗಡ್ಲೆ ಏನಿದೆ ಅದನ್ನ ತಗೊಂಡಿದ್ದೀನಿ. ಇದನ್ನ ಸಿಪ್ಪೆ ಸಮೇತ ಕೂಡ ಸಿಗುತ್ತಲ್ವಾ, ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು, ತೊಂದರೆ ಏನಿಲ್ಲ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ಈ ಬಿಳಿ ಎಳ್ಳು ಅನ್ನೋದು ಆಪ್ಷನಲ್. ಹಾಗೆ ಸೋಂಪು ಸ್ವಲ್ಪ, ಆ ಬಡೆ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಸೊ ಇದನ್ನ ತಗೊಂಡಿದ್ದೀನಿ. ಇಷ್ಟೇ ಇಷ್ಟು ಇದಕ್ಕೆ ಬೇಕಾಗಿರೋದು, ಬೇರೆ ಏನು ಬೇಕಾಗಿಲ್ಲ. ಆ ಜಾಸ್ತಿ ಕಷ್ಟನೂ ಇಲ್ಲ, ಇದೆಲ್ಲ ಐಟಮ್ಸ್ ನಮ್ಗೆ ಈಸಿಯಾಗಿ ಸಿಗುತ್ತೆ. ಆ ಇವಾಗ ನಾನು ಈ ಬೆಲ್ಲನ ಒಂದು ಪ್ಯಾನ್ಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪನೇ ನೀರು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ಬಿಟ್ಟೆ, ನೀವು ಆ ಮಿಸ್ಟೇಕ್ ಮಾಡಬೇಡಿ. ಇಲ್ಲ ನೀರು ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ. ಇದು ಸ್ವಲ್ಪ ಗಟ್ಟಿ ಇತ್ತಲ್ವಾ ಬೆಲ್ಲ, ಅಂದ್ರೆ ರೈತರೇ ಮಾಡಿರೋದ್ರಿಂದ ಸ್ವಲ್ಪ ಇದು ಕರಗಲಿಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕೊಂಡ್ಬಿಟ್ಟೆ. ಒಂದ್ ಸ್ಪೂನ್ ಹಾಕೊಂಡಿದ್ರು ಸಾಕಾಗಿತ್ತು. ಆ ಜಾಸ್ತಿ ನೀರು ಹಾಕೊಂಡ್ರೆ ಏನಂದ್ರೆ ಜಾಸ್ತಿ ಹೊತ್ತು ಕುದಿಸ್ಬೇಕು, ಇಲ್ಲ ಅಂದ್ರೆ ಪಾಕ ಬರಲ್ಲ ಅದು. ಇವಾಗ ನೋಡಿ ಅದನ್ನೆಲ್ಲ ನೀಟಾಗಿ ಮೆಲ್ಟ್ ಆಗ್ಲಿ. ಇಲ್ಲ ಜೋನಿ ಬೆಲ್ಲ ಇರುತ್ತಲ್ವಾ, ಜೋನಿ ಬೆಲ್ಲ ನಿಮ್ಮ ಹತ್ರ ಇದೆ ಅಂದ್ರೆ ಅದನ್ನ ಡೈರೆಕ್ಟ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಆ ಇದ್ರಲ್ಲಿ ಇದನ್ನ ಏನಕ್ಕಪ್ಪ ತಿನ್ಬೇಕಂತ ಹೇಳಿದ್ರೆ, ಇವಾಗ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಕೇರ್ ಮಾಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ಇದನ್ನ ರೆಡಿ ಮಾಡ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ತಿಂತಾ ಬಂದ್ರೆ ನಮ್ ನಮ್ಮ ದೇಹದಲ್ಲಾಗುವಂತ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ಬ್ಯಾಲೆನ್ಸ್ ಆಗುತ್ತೆ, ಚೆನ್ನಾಗಿ ಇದಾಗುತ್ತೆ. ಅವಾಗ್ಲೇ ನಾವು ಆಕ್ಟಿವ್ ಆಗಿರ್ಬೋದು. ಹೆಣ್ಮಕ್ಳು ಮನೆಯಲ್ಲಿ ಸ್ಟ್ರಾಂಗ್ ಆಗಿದ್ರೇನೆ ಎಲ್ಲಾರನ್ನೂ ಚೆನ್ನಾಗೂ ನೋಡ್ಕೊಳ್ಲಿಕ್ಕಾಗುತ್ತೆ. ಹಾಗಾಗಿ ನಮ್ಗೋಸ್ಕರ ನಾವು ಆ ಮೆಡಿಸನ್ಗೆ ದುಡ್ಡು ಹಾಕೊಳ್ಳೋದ್ರ ಬದಲಿಗೆ ಈ ತರ ಮನೆಯಲ್ಲೇನೆ ಮಾಡ್ಕೊಂಡ್ರೆ ಒಳ್ಳೇದು. ಸೊ ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಆ ಥರ ನಾನು ಬ್ಯಾಗಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಆ ಹುರುಗಡ್ಲೆ ಏನಿದೆ ಅದನ್ನ ಹಾಕೊಳ್ಬೇಕು. ಈ ಬೆಲ್ಲನ ಎಷ್ಟು ಹೊತ್ತು ಕುದಿಸ್ಕೊಳ್ಬೇಕಂದ್ರೆ ಒಂದ್ ಐದ್ ನಿಮಿಷ ನೀವು ಟೈಮ್ ಇಟ್ಕೊಂಡು ಐದ್ ನಿಮಿಷ ಕುದಿಸ್ಕೊಳ್ಳಿ. ಆ ಅದು ನೀರಿಗೆ ಹಾಕಿದ್ಮೇಲೆ ಉಂಡೆ ಮಾಡ್ಲಿಕ್ಕೆ ಆಗ್ಬೇಕು ಬೆಲ್ಲ. ತಣ್ಣೀರಿಗೆ ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ನೋಡಿ ಅದು ಉಂಡೆ ಮಾಡ್ಲಿಕ್ಕೆ ಆಗ್ಬೇಕು ಕೈಯಲ್ಲಿ ಇಟ್ಕೊಂಡ್ರೆ. ಅಲ್ಲಿವರೆಗೂ ನಾವು ಮಾಡ್ಕೊಳ್ಬೇಕು. ಆಕ್ಚುಲಿ ನಾನು ಶೂಟ್ ಮಾಡ್ಕೊಂಡಿದ್ದೆ, ಅದ್ರದ್ದು ವಿಡಿಯೋನೇ ಆಗ್ಲಿಲ್ಲ, ಅದೊಂದು ಮಿಸ್ಟೇಕ್ ಆಯ್ತು. ಸೊ ಇವಾಗ ನಿಮ್ಗೆ ಐಡಿಯಾ ಬರುತ್ತೆ, ಅದು ಪಾಕ ಬರ್ತಾ ಇರುವಾಗ ಒಂದ್ ಐದ್ ನಿಮಿಷ ಫಸ್ಟ್ ಕುದಿಸ್ಕೊಂಡು ಆಮೇಲೆ ಈ ಚೆನ್ನ ಏನಿದೆ, ಹುರಿಗಡ್ಲೆ ಏನಿದೆ, ಹಾಗೆ ಸೋಂಪು, ಎಳ್ಳು ಅದನ್ನೆಲ್ಲ ಹಾಕೊಳ್ಬೇಕು. ಹಾಗೆ ಹಾಕೊಂಡಿದ ಮೇಲೂ ಕೂಡ ಒಂದು ಹತ್ತು ನಿಮಿಷನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಅಂಟಂಟಾಗೋವರೆಗೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ನಾನು ಜಾಸ್ತಿ ನೀರು ಹಾಕೊಂಡ್ಬಿಟ್ನಲ್ವ, ಹಾಗಾಗಿ ಅದು ಪಾಕ ಬರ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಂಡಿತ್ತು. ಸೊ ಈ ತರನೇ ನೀವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರ್ಬೇಕು. ಒಂದ್ ವೇಳೆ ಕೈಯೆಲ್ಲ ಬಿಟ್ರೆ ಅದು ಕೆಳಗಡೆ ಸೀದೋಗಿದ್ ಥರ ಆಗುತ್ತೆ. ಮತ್ತೆ ಯಾವಾಗ್ಲೂನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಆ ಇದು ಸ್ವಲ್ಪ ಆಲ್ರೆಡಿ ಬೆಲ್ಲನ ಕಾಯಿಸಿರ್ತೀರಲ್ವ, ಆ ಅದರಿಂದ ಸ್ವಲ್ಪ ಸೀದ್ ಹೋಗ್ಬಿಡುತ್ತೆ. ಇವಾಗ ನಾನಲ್ಲಿ ಚೆಕ್ ಕೂಡ ಮಾಡಿದೆ ಪಾಕ ಬಂದಿದ್ಯಾ ಇಲ್ವಾ ಅಂತ, ಬಟ್ ಶೂಟ್ ಆಗ್ಲಿಲ್ಲ ಅದು. ನಿಮ್ಗೆ ಗೊತ್ತಾಗುತ್ತೆ, ಒಂದು ತಣ್ಣೀರಲ್ಲಿ ಸ್ವಲ್ಪ ಬೆಲ್ಲ ಹಾಕೊಂಡು ಅದನ್ನ ಕೈಯಲ್ಲಿ ಈ ತರ ಉಂಡೆ ಮಾಡಿದ್ರೆ ಗಟ್ಟಿ ಆಗ್ಬೇಕದು. ಹಾಗೆ ಉಂಡೆ ಮಾಡ್ಲಿಕ್ಕೆ ಆಗ್ಬೇಕು, ಅಷ್ಟಾಗಿದ್ರೆ ಸಾಕು. ಅಷ್ಟಾಗಿದ್ಮೇಲೆ ಈ ತರ ಒಂದ್ ಪ್ಲೇಟ್ಗೆ ಸ್ವಲ್ಪ ತುಪ್ಪನ ಸವರಿ ಈ ತರ ಹಾಕಿಟ್ರೆ ಅದು ಗಟ್ಟಿ ಆಗುತ್ತೆ. ಆಯ್ತಾ? ಸೊ ನೋಡಿ, ಇವಾಗ ಇಷ್ಟೇನೆ, ಒಂದ್ ಹತ್ತೇ ನಿಮಿಷದಲ್ಲಿ ಮಾಡ್ಕೋಬಹುದು, ಜಾಸ್ತಿ ಟೈಮ್ ಏನಿಲ್ಲ. ಆ ಮತ್ತೆ ಏನು ಹುರಿಬೇಕು ಆ ಅಂತ ಏನಿಲ್ಲ. ಸೊ ಬೆಲ್ಲದ ಪುಡಿ ಏನಾದ್ರೂ ಇದ್ರೆ ಅಂತನೂ ತುಂಬಾನೇ ಒಳ್ಳೇದು, ಇನ್ನೂ ಬೇಗ ಮಾಡ್ಕೋಬಹುದು. ಆ ಸೊ ಇದು ಖಂಡಿತ ತುಂಬಾ ಒಳ್ಳೇದು, ಪ್ರತಿಯೊಂದು ಹೆಣ್ಮಕ್ಳು ಮಾಡಿ ತಿನ್ಲೇಬೇಕಾಗಿರುವಂಥದ್ದು ಇದು. ಇದನ್ನ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಆರೋಗ್ಯನೂ ಕೂಡ ಸಮತೋಲನದಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗನ್ಸಿತು ಅಂತ ಹೇಳಿ ಒಂದು ಕಮೆಂಟ್ ಕೂಡ ಮಾಡಿ. ಇದನ್ನ ನೋಡಿ ಇವಾಗ ನಾನು ಸ್ವಲ್ಪ ತಗೊಂಡ್ ಬಂದೆ. ಇದು ಪೂರ್ತಿಯಾಗಿ ಗಟ್ಟಿ ಆಗಿರ್ಲಿಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಡ್ಬೇಕಿತ್ತು. ಬಟ್ ನಾನು ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಸ್ವಲ್ಪ ತೆಗ್ದಿದ್ದೀನಿ. ಇಷ್ಟೇನೆ ಕೈಯಲ್ಲಿ ನಾವ್ ಎಷ್ಟು ಪೀಸ್ ತಿಂದ್ರೆ ಸಾಕು, ಎವ್ರಿ ಡೇ ನಮಗೂ ತುಂಬಾ ಒಳ್ಳೆ ಬೆನಿಫಿಟ್ ಕೊಡುತ್ತೆ ಇದು. ಹೇಗನ್ಸಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರಾದ್ರೂ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.